Kabab, ಫಿಶ್, ಚಿಕನ್ಗೆ ಕೃತಕ ಬಣ್ಣ ಬಳಕೆಗೆ ನಿರ್ಬಂಧವನ್ನು ವಿಧಿಸಲಾಗಿದೆ. ಆರೋಗ್ಯದ ಮೇಲೆ ಪರಿಣಾಮ ಬೀರುವ ಹಿನ್ನೆಲೆಯಲ್ಲಿ ಕೃತಕ ಬಣ್ಣ ಬಳಕೆಗೆ ನಿರ್ಬಂಧವನ್ನು ವಿಧಿಸಲಾಗಿದೆ. ರಾಜ್ಯಾದ್ಯಂತ ಕೃತಕ ಬಣ್ಣ ಬಳಕೆ ನಿಷೇಧಿಸಿ ಆದೇಶವನ್ನು ಹೊರಡಿಸಲಾಗಿದೆ. ಈಗಾಗಲೇ ಗೋಬಿ ಸೇರಿದಂತೆ ಅನೇಕ ಆಹಾರಗಳಿಗೆ ಬಳಸುವಂತಹ ಕೃತಕ ಬಣ್ಣಗಳೇನಿದ್ದಾವೆ, ಇವುಗಳನ್ನು ನಿಷೇಧಿಸಿ ಆದೇಶವನ್ನು ಹೊರಡಿಸಲಾಗಿತ್ತು. ಕೃತಕ ಬಣ್ಣ ಬಳಕೆ ನಿಷೇಧಿಸಿ ರಾಜ್ಯ ಸರ್ಕಾರದಿಂದ ಆದೇಶವನ್ನು ಹೊರಡಿಸಲಾಗಿದೆ. ಅಕಸ್ಮಾತ್ ಏನಾದರೂ ಬಳಸಿದ್ರು ಅಂತಂದ್ರೆ 10 ಲಕ್ಷದವರೆಗೆ ದಂಡ, ಜೀವಾವಧಿ ಶಿಕ್ಷೆ ಇವೆಲ್ಲವನ್ನು ಕೂಡ ವಿಧಿಸಲಾಗುತ್ತೆ. ಸನ್ಸೆಟ್ ಯಲ್ಲೋ, ಕಾರ್ಮೋಸಿನ್ ಬಣ್ಣ ಇವ್ಯಾವುದನ್ನು ಕೂಡ ಬಳಸೋ ಹಾಗಿಲ್ಲ. ಅಂದ್ರೆ ಯಾರೆಲ್ಲ Kabab ಅಂಗಡಿ ಇಟ್ಕೊಂಡಿರ್ತಾರೆ ಅವರಿಗೆ ಈ ಬಗ್ಗೆ ಐಡಿಯಾ ಇರುತ್ತೆ. ಫಿಶ್ Kabab ಇರ್ಬೋದು, Chicken Kabab ಇರ್ಬೋದು, ಇವುಗಳನ್ನ ಮಾಡುವಂಥವ್ರು ಈ ಕೃತಕ ಬಣ್ಣಗಳನ್ನ ಬಳಕೆ ಮಾಡುವಂಥದ್ದು ಹೆಚ್ಚಿನದಾಗಿರುತ್ತೆ. ಅಂಥವ್ರು ಈ ಸುದ್ದಿಯನ್ನ ನೋಡಲೇಬೇಕು. ರಾಜ್ಯ ಸರ್ಕಾರ ಆದೇಶವನ್ನ ಹೊರಡಿಸಿದೆ. ಕೃತಕ ಬಣ್ಣ ಬಳಸಿದ್ದೇ ಆದಲ್ಲಿ ಅವರ ವಿರುದ್ಧ ಕಠಿಣ ಕ್ರಮಗಳನ್ನು ತೆಗೆದುಕೊಳ್ಳಲಾಗುತ್ತೆ. ರಾಜ್ಯಾದ್ಯಂತ ಕೃತಕ ಬಣ್ಣ ಬಳಕೆಯನ್ನು ನಿಷೇಧಿಸಿ ಆದೇಶವನ್ನ ಹೊರಡಿಸಲಾಗಿದೆ. ಅಂದ್ರೆ ಬೆಂಗಳೂರು ಮಾತ್ರ ಅಲ್ಲ, ಇಡೀ ರಾಜ್ಯದಲ್ಲಿ ಎಲ್ಲೂ ಕೂಡ ಈ ರೀತಿಯಾದಂತಹ ಕೃತಕ ಬಣ್ಣವನ್ನ ಬಳಕೆ ಮಾಡೋ ಹಾಗಿಲ್ಲ. ರಾಜ್ಯ ಸರ್ಕಾರದಿಂದ ಆದೇಶ ಹೊರಡಿಸಲಾಗಿದೆ. ಹಾಗೂ ಕೂಡ ಬಣ್ಣ ಬಳಸಿದ್ರೆ 10 ಲಕ್ಷದವರೆಗೆ ದಂಡ, ಜೀವಾವಧಿ ಶಿಕ್ಷೆ ವಿಧಿಸುವಂತಹ ಸಾಧ್ಯತೆ ಇದೆ. ಸನ್ಸೆಟ್ ಯಲ್ಲೋ ಹಾಗೆ ಕಾರ್ಮೋಸಿನ್ ಬಣ್ಣ ಇದ್ಯಾವುದನ್ನು ಕೂಡ ಬಳಸೋ ಹಾಗಿಲ್ಲ.
ಇದುವರೆಗೂ ಆಗಲಿಲ್ಲ. ಬಟ್ ಆ ರೋಡಮೈನಿಂದ ಏನು ಕೆಮಿಕಲ್ ಇದೆ ಅದ್ರಗೋಸ್ಕರ ಬ್ಯಾನ್ ಮಾಡ್ತೀನಿ ಅಂತ ಹೇಳಿದ್ರಲ್ಲ, ಅದು ಒಳ್ಳೆಯದೇ. ಬಟ್ ಇದನ್ನು ಬ್ಯಾನ್ ಮಾಡೋದು ನನ್ನ ಪ್ರಕಾರ ಏನೋ ತಪ್ಪು ಅನಿಸ್ತದೆ. ಕಲರ್ ಯೂಸ್ ಮಾಡೋರನ್ನ ಬ್ಯಾನ್ ಮಾಡೋದ್ರಲ್ಲಿ ಏನು ತಪ್ಪಿಲ್ಲ. ನ್ಯಾಚುರಲ್ ಆಗು ತೊಗೊಂಬರ್ಬೋದು, ಅದರಿಂದ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ ಹಾಕಿ ಅದರಲ್ಲೂ ತೊಗೊಂಬರ್ಬೋದು.
ಕೆಲ್ಸಕ್ಕೆ ಹೋಗ್ತಾ ಇದ್ದೀರಿ, ಅಡುಗೆ ಮಾಡೋದು ಕಷ್ಟ. ಇಲ್ಲಿ ಆಚೆನೇ ಹೋಟ್ಲಲ್ಲಿ ತಿಂತೀರಿ, ಮಕ್ಳಿಗೂ ಕೊಡಿಸ್ತಾ ಇದ್ದೀರಿ. ಜಾಸ್ತಿ ನನ್ನ ಮಗಳು Kabab ತಿನ್ನೋಳು, ನನ್ನ ಮಗ ಫಿಶ್ ತಿಂತಾಯಿದ್ರಿ. ಈ ಕಲರ್ ಹಾಕಿರೋದೇ ತಿಂತಾಯಿದ್ದೀರಿ ಅಂಥದ್ದು ಏನು ನಮಗೇನು ಪ್ರಾಬ್ಲಮ್ ಇಲ್ಲ ಸರ್, ಚೆನ್ನಾಗೇ ಇದ್ದೀರಿ. ಬ್ಯಾನ್ ಮಾಡಬಾರ್ದು, ಕಲರ್ ಇದೆ, ನಮಗೇನು ಆಗಿಲ್ಲ ಸರ್, ನಾವು ಚೆನ್ನಾಗಿದ್ದೀರಿ. ತುಂಬ ಜನ ತಿಂತಾನೇ ಇದ್ದಾರೆ, ಅವ್ರಿಗಂತೂ ಏನೂ ಆಗಿಲ್ಲ. ಈ ಕಲರ್ ಯಾಕೆ ಬ್ಯಾನ್ ಮಾಡ್ತಾರಂತ ಗೊತ್ತಾಗ್ತಾ ಇಲ್ಲ ಸರ್.
ಸರ್, ಬ್ಯಾನ್ ಮಾಡೋದಕ್ಕೆ ಎಷ್ಟೋ ವಿಷಯಗಳಿದೆ, ಏನೇನೋ ಸಮಸ್ಯೆಗಳೇ ಬ್ಯಾನ್ ಮಾಡಬೇಕಾಗಿತ್ತು. ಇದ್ರ ಕಲರ್ನ ಬ್ಯಾನ್ ಮಾಡಿ ಏನು ಮಾಡ್ತಾರೆ ಸರ್?
ಇದು ಆರೋಗ್ಯದ ಮೇಲೆ ಪರಿಣಾಮ ಅಂತ ಹೇಳ್ತಿದ್ದಾರೆ, ಬಟ್
ಯಾರು ಇದುವರೆಗೆ ಯಾವುದು ಏನು ಕಂಪ್ಲೇಂಟ್ ಬಂದಿಲ್ಲ ಸರ್. ಇದೇ ತಿಂದರೆ ಏನು ಸರ್ ಆಗುತ್ತೆ?
ಏನು ಸಮಸ್ಯೆ ಆಗಿಲ್ಲ ಸರ್, ಗುಂಡ್ಕಲ್ ಇದ್ದಂಗೆ ಇದ್ದೀನಿ. ಇವಾಗ ನನಗೆ 30 ವರ್ಷ, 15-16 ವರ್ಷ ತಿಂತಾ ಇದ್ದೀನಿ, ಯಾವುದೇ ರೀತಿ ನಂಗೆ ತೊಂದರೆ ಆಗಿಲ್ಲ. ನಾವು ಡೈಲಿ ಒಂದು 16 ವರ್ಷದಿಂದ Kabab ತಿಂತಿದ್ದೀವಿ, ಇವತ್ತವರೆಗೆ ಯಾವುದೇ ರೀತಿ ಸಮಸ್ಯೆ ಆಗಿಲ್ಲ.
ಸರ್, ನಮಗೇನು ವ್ಯಾಪಾರಕ್ಕೇನು ತೊಂದರೆ ಆಗಿಲ್ಲ. ಯಾಕಂದರೆ ನಾವು ಕಲರ್ ಯಾವತ್ತೂ ಯೂಸ್ ಮಾಡಿಲ್ಲ, ಮಾಡೋದು ಇಲ್ಲ. ಅದರಿಂದ ಒಂದು ಇದಾಗುತ್ತೆ ಅಂದರೆ ನಾವು ಅದನ್ನ ಯೂಸ್ ಮಾಡಲ್ಲ. ನಾನು ಅಂಗಡಿಯಿಂದ ಹಾಕಿ ಈಗ 5 ವರ್ಷ ಆಯ್ತು ಅಂಗಡಿ ಹಾಕಿ. ನಾನು 5 ವರ್ಷದಿಂದನೂ ನಾನು ಕಲರ್ ಯೂಸ್ ಮಾಡಿಲ್ಲ, ಕಲರ್ ಯೂಸ್ ಮಾಡೋದು ಇಲ್ಲ. ಅದೆಲ್ಲ ಮಕ್ಕಳಿಗೆಲ್ಲ ಕ್ಯಾನ್ಸರ್ ಬರುತ್ತೆ ಅದಂತ ಹೇಳ್ಬಿಟ್ಟು ಮುಂಚೆಯಿಂದನೂ ತಿಳ್ಕೊಂಡಿದ್ದೀವಿ ಅದ್ರ ಬಗ್ಗೆ. ಹಂಗಾಗಿ ಕಲರ್ ಯೂಸ್ ಮಾಡಲ್ಲ. ಕಸ್ಟಮರ್ ಸಮೇತನೂ ಕಲರೇ ಬೇಕಂತ ಯಾರೂ ಕೇಳಲ್ಲ. ಕಲರ್ ಇಲ್ದಂಗೆ ಎಲ್ಲರೂ ಒಪ್ಕೊತಿದ್ದಾರೆ. ಜನ ಚೆನ್ನಾಗಿರ್ಬೇಕು, ನಾವು ಮಾಡೋದು ಜನರಿಗೋಸ್ಕರ. ಅವ್ರು ಬಂದರೆ ನಮಗೆ ವ್ಯಾಪಾರ, ನಾವು ಚೆನ್ನಾಗಿರೋದು. ಸರಿ ಇದೆ ಸರ್, ಕಾನೂನು ಪ್ರಕಾರ ಅದು ಸರಿ ಇದೆ. ನಮ್ಮ ಆರೋಗ್ಯ ದೃಷ್ಟಿ ನೋಡ್ಕೊಂಡ್ರೂ ಅದು ಚೆನ್ನಾಗಿದೆ.
ಇಲ್ಲ, ಇಲ್ಲಿ ಒಂದು ವಾರ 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 ಬರ್ತೀವಿ ನಾವು, ಭಾನುವಾರ. ಏನು ಕಲರೇನು ಹಾಕ್ತಾ ಇಲ್ಲ ಅವರು. ಚೆನ್ನಾಗಿದೆ, ಟೇಸ್ಟ್ ಚೆನ್ನಾಗಿರುತ್ತೆ. ಇಲ್ಲಿ ಎಗ್ ರೈಸ್ ತೊಗೊತೀವಿ, Kabab ತೊಗೊತೀವಿ, ಚೆನ್ನಾಗಿರುತ್ತೆ. ಕಲರ್ ಏನು ಯೂಸ್ ಮಾಡಲ್ಲ. ಸರ್ಕಾರ ಒಳ್ಳೇದೇ ಹೊರಡಿಸಿದೆ ಆದೇಶ. ಯಾಕಂದರೆ ಈ ಕಲರು, ಟೇಸ್ಟಿಂಗ್ ಪೌಡ್ರು ಇದೆಲ್ಲ ಎಫೆಕ್ಟ್ ಆಗುತ್ತೆ ಮನುಷ್ಯರಿಗೆ. ಹಾಗಾಗಿ ಅವರು ಸರ್ಕಾರ ಹೊರಡಿಸಿರೋದಕ್ಕೆ ಸರಿ ಇದೆ. ಆದರೆ ನಾವು ಇಲ್ಲಿಗೆ ಬರ್ತೀವಿ, ರೆಗ್ಯುಲರಾಗಿ ಬರ್ತೀವಿ, ಇಲ್ಲೇನು ಯೂಸ್ ಮಾಡಲ್ಲ.
ಸರ್ಕಾರ ಆದೇಶ ಮಾಡಿರೋದು ಸರಿಯಾಗಿದೆ. ಕಲರ್ ಯಾರು ಹಾಕ್ತಾರೆ ಯಾರು ಬಿಡ್ತಾರೆ ಅನ್ನೋದು ಗೊತ್ತಿರಲ್ಲ. ಮಕ್ಕಳಿಗೂ ಫುಡ್ ಇನ್ಫೆಕ್ಷನ್ನು, ಕ್ಯಾನ್ಸರು, ನಾನಾ ಥರದ ಕಾಯಿಲೆಗಳು ಬರುತ್ತೆ. ಸರ್ಕಾರ ಆದೇಶ ಹೊರಡಿಸಿರೋದು ಒಳ್ಳೆಯದೇ ನಮಗೋಸ್ಕರನೇ. ಅದನ್ನ ಎಲ್ಲರೂ ಪಾಲನೆ ಮಾಡ್ಬೇಕು ಅನ್ನೋದು ಒಳ್ಳೆಯ ರೀತಿಯಿಂದ ವಿನಂತಿ. ಆಲ್ಮೋಸ್ಟ್ ಎಲ್ಲರೂ ಹಾಕ್ತಾರೆ, ಆದರೆ ಹಾಕದೇ ಇರೋದು ಒಳ್ಳೆಯದು.
Chicken ಮತ್ತು ಗೋಬಿಗೆ ಹಾಕ್ತಿರೋ ಕಲರನ್ನು ಇಷ್ಟು ದಿವಸ ಯಾರಿಗೂ ಗೊತ್ತಿರಲಿಲ್ಲ. ಕಲರ್ ಹಾಕ್ತಿದ್ರು, ಈ ಥರ ಇಂದ ಹೆಲ್ತ್ ಸಮಸ್ಯೆ ಆಗುತ್ತೆ ಅನ್ನೋದು ಈಗ ಆದೇಶ ಆಗಿದೆ. ಅದರಿಂದ ಕ್ಯಾನ್ಸರು ಮತ್ತೊಂದು ಕಾಯಿಲೆ ಎಲ್ಲ ಥರನೂ ಬರ್ತಾ ಇದೆ. ಕೆಲವೊಂದು ಹೋಟ್ಲುಗಳಲ್ಲಿ ಸ್ಟಾಪ್ ಆಗಿದೆ, ಕೆಲವೊಂದು ಹೋಟ್ಲುಗಳಲ್ಲಿ ಬರ್ತಾ ಇರ್ಬೋದು, ಇಲ್ಲ ಗೊತ್ತಿಲ್ಲ. ಆದರೆ ಇನ್ಮೇಲೆ ಆರೋಗ್ಯ ಇಲಾಖೆ ಆಯಿತು, ಎಲ್ಲ ಕಡೆ ಚೆಕ್ ಮಾಡಬೇಕು. ಅದಕ್ಕೆ ಮತ್ತೆ ಜೀವಾವಧಿ ಶಿಕ್ಷಣ ಅನ್ನೊಂದು ಪ್ರಕಟ ಮಾಡಿದ್ದಾರೆ. ಇನ್ಮೇಲಾದರೂ ಆರೋಗ್ಯ ಇಲಾಖೆ ಇದನ್ನು ಮುನ್ನೆಚ್ಚರಿಕೆಯಲ್ಲಿ ಎಲ್ಲ ಕಡೆ ಚೆಕ್ ಮಾಡಬೇಕಾಗಿ ವಿನಂತಿ ಕೊಡುತ್ತೆ. ಜನರಿಗೆ 100ಕ್ಕೆ 100% ಈ ಫಾಸ್ಟ್ ದುನಿಯಾದಲ್ಲಿ ಹೆಲ್ತ್ ಬಗ್ಗೆ ಕಾಳಜಿ ಒಂದು ವಹಿಸ್ದಂಗೆ ಆಗುತ್ತೆ. ಆರೋಗ್ಯ ಇಲಾಖೆ ಮುಂಚೂಣಿಯಲ್ಲಿ ಇದು ಮಾಡಬೇಕಾಗಿ ಕೇಳ್ಕೊಳ್ತೀವಿ.
ಇನ್ನು ಈ ಕಬಾಬ್ಗೆ ಬಳಸುವಂತ ಬಣ್ಣ ಎಷ್ಟು ಮಟ್ಟಿಗೆ ಹಾನಿಕರ ಅನ್ನೋದಕ್ಕೆ ಮೈಸೂರಲ್ಲಿ ವೈದ್ಯರು ಪ್ರತಿಕ್ರಿಯೆ ನೀಡಿದ್ದಾರೆ. ಏನ್ ಹೇಳಿದ್ದಾರೆ ಹಾಗಾದ್ರೆ ವೈದ್ಯರು, ಕೇಳೋಣ ಬನ್ನಿ.
ಈಗ ನಾವು ಬಂದಿರೋದು ವಿಷಯ ಈಗ ಕಬಾಬ್ಗೆ ಬಳಸುವ ಬಣ್ಣದ ಪದಾರ್ಥಗಳು, ಕಲರ್, ಅವು ಏನೇ ಆಗಲಿ ಅದು ಕೆಮಿಕಲ್ ಆಗಿರುತ್ತೆ, ಅದು ರಾಸಾಯನಿಕ ಅಂಶ, ಅದು ಚರ್ಮ ರೋಗದ ಮೇಲೆ, ಚರ್ಮದ ಮೇಲೆ ಹೆಚ್ಚಿನ ಪರಿಣಾಮ ಬೀಳುತ್ತೆ. ರಕ್ತದ ಕ್ಯಾನ್ಸರ್ ಅಥವಾ ಇನ್ನಿತರ ಪರಿಣಾಮಗಳು ಅಡ್ಡ ಪರಿಣಾಮ ಆಗ್ಬೋದು. ಇನ್ಫರ್ಟಿಲಿಟಿ ಸಮಸ್ಯೆ ಅಂದರೆ ಮಕ್ಕಳಾಗದಿರುವಿಕೆ, ಅದಕ್ಕೂ ಕೂಡ ಕಾರಣ ಆಗುತ್ತೆ. ಕಣ್ಣಿನ ಸಮಸ್ಯೆ, ರಕ್ತಹೀನತೆ, ಹಸಿವಿನ ಸಮಸ್ಯೆ, ನಿದ್ರಾಹೀನತೆ, ಈ ಥರದ ಸಮಸ್ಯೆಗಳೆಲ್ಲ ಸಾಕಷ್ಟು ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಇದು ಒಂದೇ ಅಲ್ಲ, ಸರ್ಕಾರ ನಿಯಮ ಮಾಡೋದು ಬೇರೆ, ನಾವು ನಮ್ಮ ಆರೋಗ್ಯ ನೋಡ್ಕೊಳ್ಳೋದು ಬೇರೆ. ನಮ್ಮ ಆರೋಗ್ಯ ನಮ್ಮ ಕೈಲಿದೆ ಅಂತ ನಾನಾದರೂ ಭಾವಿಸ್ತೇನೆ. ಹಾಗಾಗಿ ಸಾರ್ವಜನಿಕರಿಗೆ ನಾವು ಗೊತ್ತು ಮಾಡಬೇಕಾದ ಒಂದು ಮುಖ್ಯ ಅಂಶ ಏನಂದರೆ, ಸಾರ್ವಜನಿಕರಿಗೆ ನಮ್ಮ ಆರೋಗ್ಯ ನಮ್ಮ ಕೈಲಿದೆ, ನಮ್ಮ ಆಹಾರ ಪದಾರ್ಥ ನಮ್ಮ ಆರೋಗ್ಯವನ್ನು ನಿರ್ಧರಿಸುತ್ತೆ. ನಮ್ಮ ಆಹಾರ ಏನು ಸೇವಿಸಬೇಕು ಅನ್ನೋದು ನಮಗೆ ಬಿಟ್ಟ ವಿಷಯ. ಮತ್ತು ನಾವು ಸರ್ಕಾರಕ್ಕಿಂತ ನಮ್ಮ ಜ್ಞಾನದ ಮೇಲೆ ಆದಷ್ಟು ನಾವು ಅವಲಂಬಿತರಾಗಬೇಕು ನಾನಾದರೂ ಭಾವಿಸ್ತೇನೆ.